ನಮಸ್ತೆ, ನಾನು ನಂದಬಾಲ. ಮುಕ್ತಕದ ಅಂಗಳಕ್ಕೆ ಕಾಲಿಟ್ಟೆ ನಗು ನಗುತ, ಯುಕ್ತವಾದುದ ಬರೆದೆ ನೀತಿ ಚೌಕದುಳು. ಶಕ್ತಿಯನು ಕೊಡದಿಹಳೆ ಮಸ್ತಕದಿ ಸರಸ್ವತಿಯು, ಶಕ್ತಿಯನು ಕೊಡದಿಹಳೆ ಮಸ್ತಕದಿ ಸರಸ್ವತಿಯು, ಭಕ್ತಿಯಲಿ ಪೊಡಮಡುವೆ ನಂದಬಾಲ, ಭಕ್ತಿಯಲಿ ಪೊಡಮಡುವೆ ನಂದಬಾಲ. ಮುಕ್ತಕ ಅಂದರೇನು? ಒಂದು ವಿಷಯವನ್ನು ತೆಗೆದುಕೊಂಡು ನಾಲ್ಕು ಸಾಲುಗಳಲ್ಲಿ ಮುಕ್ತವಾಗಿ ಮುಕ್ತ ಮನಸ್ಸಿನಿಂದ ಪ್ರಸ್ತುತಿಪಡಿಸುವಂಥದ್ದೇ ಮುಕ್ತಕ. ಇದು ಕಾವ್ಯ ರೂಪದಲ್ಲಿ ಇರುತ್ತದೆ. ಛಂದೋಬದ್ಧವಾದ ಮುಕ್ತಕದಲ್ಲಿ ಎಪ್ಪತ್ನಾಲ್ಕು ಮಾತ್ರೆಗಳ ಹದಿನೈದು ಗಣಗಳು ದ್ವಿತೀಯಾಕ್ಷರ ಪ್ರಾಸದೊಂದಿಗೆ ಹೊಂದಿರುತ್ತವೆ. ಅನಾದಿ ಕಾಲದಲ್ಲೇ ಪ್ರಚ ಪ್ರಸಿದ್ಧಿಯಲ್ಲಿದ್ದಂತಹ ಈ ಮುಕ್ತಕವು ಡಿ ವಿ ಜಿಯವರ ಕಾಲದಲ್ಲಿ ಮಂಕುತಿಮ್ಮನ ಕಗ್ಗದ ರೂಪದಲ್ಲಿ ಪ್ರಸಿದ್ಧಿಗೆ ಬಂದಿದೆ. ಈಗ ಹಲವಾರು ಸಾಹಿತಿಗಳು ಇದನ್ನು ಅನುಸರಿಸುತ್ತಿದ್ದಾರೆ. ಸ್ವರಚಿತ ಪುಸ್ತಕವನ್ನು ವಾಚನ ಮಾಡಿದ್ದೇನೆ, ಮಾಡುತ್ತಿದ್ದೇನೆ. ತಮ್ಮೆಲ್ಲರ ಬೆಂಬಲವನ್ನು ನಿರೀಕ್ಷಿಸುತ್ತೇನೆ. ನಿಮಗೆ ಇಷ್ಟವಾಯಿತು ಅಂತ ಹೇಳಿ ಆದರೆ ಲೈಕ್ ಕೊಡಿ. ನನ್ನ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಆಗಿಲ್ಲ ಅಂತ ಹೇಳಿದ್ರೆ ಸಬ್ಸ್ಕ್ರೈಬ್ ಆಗಿ, ಪ್ರತಿಕ್ರಿಯಿಸಿ, ಕಾಮೆಂಟ್ ಮಾಡಿ. ವಂದನೆಗಳು.